ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಬಹಳಷ್ಟು ಜನ ಕೇಳ್ತಾ ಇದ್ರು, ಸರ್ ನಾವು ಮನೆಯಲ್ಲೇ ಕೂತ್ಕೊಂಡು ಇವತ್ತು ಕಂಪ್ಯೂಟರ್ ಸೆಂಟರ್ಗೆ ಹೋಗ್ಲಾರ್ದರೆ ನಮ್ಮ ಒಂದು ಮೊಬೈಲ್ ಫೋನ್ ಒಳಗಡೆ ವಿಡಿಯೋ ನೋಡ್ತಾ ಇವತ್ತು ಕಂಪ್ಯೂಟರ್ ಶಿಕ್ಷಣವನ್ನ ಕಲಿಬೇಕಾಗಿದೆ, ದಯವಿಟ್ಟು ವಿಡಿಯೋಸ್ ಗಳನ್ನ ಮಾಡಿ ಅಂತೇಳಿ ಬಹಳಷ್ಟು ಜನ ಕೇಳ್ತಾ ಇದ್ರು. ಹಾಗಾಗಿ ನಿಮ್ಗೆ ಇವತ್ತು ಕಂಪ್ಯೂಟರ್ ಶಿಕ್ಷಣವನ್ನ ಉಚಿತವಾಗಿ ಮನೆಯಲ್ಲಿ ಕೂತ್ಕೊಂಡು ಪರ್ಫೆಕ್ಟ್ ಆಗ್ಬೇಕಾಗಿದೆ ಸರ್. ಸುಮ್ನೆ ನಾವು ಅಲ್ಲಿ ಇಲ್ಲಿ ರೊಕ್ಕ ಕೊಟ್ಟು ಕಲಿಯಕ್ ಹೋಗ್ಬೇಕಾಗಿಲ್ಲ. ನೀವು ಮನ್ಯಾಗ ಕೂತ ನಾನ್ ಮಾಡುವಂತ ವಿಡಿಯೋ ನೋಡಿದ್ರೆ ಏನ್ ಮಾಡ್ಬೋದು, ಕೇವಲ 45 ದಿನಗಳಲ್ಲಿ ಸಂಪೂರ್ಣವಾಗಿ ಕಂಪ್ಯೂಟರ್ ಶಿಕ್ಷಣವನ್ನ ಗಳಗಳ ಗಳಗಳ ನೀರ್ ಕುಡಿತೀವಲ್ಲ ಅಷ್ಟೊಂದು ಸರಳವಾಗಿ ಸಂಪೂರ್ಣವಾಗಿ ಕಲಿಬಹುದು. ಜೊತೆಗೆ ಇವತ್ತಿನ ಈ ಒಂದು ಕ್ಲಾಸ್ ಅಲ್ಲಿ ಕೂಡ ನಿಮ್ಗೆ ಬೇಸಿಕ್ ಕಂಪ್ಯೂಟರ್ ಅನ್ನ ಒಂದು ಕ್ಲಾಸ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ದಾನೆ. ಯಾಕಂದ್ರೆ ನಾಳೆ ಸರ್ಕಾರಿ ನೌಕರಿ ಆಗಿರ್ಬೋದು, ಯಾಕಂದ್ರೆ ಇನ್ನಿತರ ಯಾವುದೇ ಒಂದು ಕೆಲಸ ಮಾಡ್ಬೇಕಾಗಿತ್ತು ಅಂದ್ರೆ ಕಂಪ್ಯೂಟರ್ ಕಲ್ತಿಲ್ಲ ಅಂದ್ರೆ ಜೀವನದೊಳಗೆ ಯಾವುದೂ ನೌಕರಿ ಸಿಗುದಿಲ್ಲ. ಅಂತ ಪರಿಸ್ಥಿತಿ ಒಳಗೆ ಇವತ್ತು ಜಗತ್ತು ಹೊಂಟದ. ಹಂಗಾಗಿ ನಾವು ಕೂಡ ಇವತ್ತು ಪ್ರತಿದಿನ ಜಗತ್ತು ಯಾವ ರೀತಿಯಾಗಿ ಅಪ್ಡೇಟ್ ಆಗ್ತಾ ಇದೆ ನಾವು ಕೂಡ ಅಪ್ಡೇಟ್ ಆಗ್ಬೇಕಾಗಿರತ್ತೆ. ಕೆಲವೊಬ್ಬರಿಗೆ ಇಂಗ್ಲಿಷ್ ಬರ್ತಾ ಇರತ್ತೆ, ಇನ್ ಕೆಲವೊಬ್ಬರಿಗೆ ಸಾಲಿ ಕಲ್ತಿರುವುದಿಲ್ಲ, ಇನ್ ಕೆಲವೊಬ್ಬರಿಗೆ ಅರ್ಧ ಬರ್ಧ ಸಾಲಿ ಕಲ್ತಿರ್ತಾರೆ, ಕೆಲವೊಬ್ರು ಸಿಕ್ಕಾಪಟ್ಟೆ ಡಿಗ್ರಿ ಮುಗಿಸಿರ್ತಾರೆ, ಆದ್ರೂ ಕೂಡ ಕಂಪ್ಯೂಟರ್ ಶಿಕ್ಷಣದ ಒಳಗೆ ಸ್ವಲ್ಪ ಹಿಂದಿದ್ದಿರ್ತಾರೆ. ಹಾಗಾಗಿ ನಿಮ್ಗೆ ಕಂಪ್ಯೂಟರ್ ಶಿಕ್ಷಣವನ್ನ ಪ್ರತಿದಿನ ಆ ಒಂದು ಕಂಪ್ಯೂಟರಿನ ವಿಡಿಯೋಸ್ ಗಳನ್ನ ನೋಡ್ಬೇಕಾಗಿತ್ತು ಅಂದ್ರೆ ನನ್ನ ಒಂದು ಯೂಟ್ಯೂಬ್ ಚಾನಲ್ ಇರುತ್ತೆ. ಸಂಪೂರ್ಣವಾಗಿ ಆ ಒಂದು ಚಾನಲ್ ಅಲ್ಲಿ ಬರೇ ಕಂಪ್ಯೂಟರ್ ಶಿಕ್ಷಣದ ವಿಡಿಯೋಸ್ಗಳು ಮಾತ್ರ ಬರ್ತಾ ಇರತ್ತೆ. ಇಲ್ಲಿ ನೋಡ್ಬೋದು MR guru 9x ಅಂತ ಯೂಟ್ಯೂಬ್ ಚಾನಲ್ ಇರುತ್ತೆ. ಈ ಒಂದು MR guru 9x ಒಂದು ಯೂಟ್ಯೂಬ್ ಚಾನಲ್ ಲಿಂಕ್ ಕೂಡ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಈ ಒಂದು ಚಾನಲ್ ಗೆ ಬಂದ್ರೆ ಪ್ರತಿದಿನ ನಿಮ್ಗೆ ಕಂಪ್ಯೂಟರ್ ಶಿಕ್ಷಣದ ವಿಡಿಯೋಸ್ಗಳು ಹೊಸ ಹೊಸ ವಿಡಿಯೋಸ್ಗಳಲ್ಲಿ ಸಿಗ್ತಿರ್ತಾವ. ಇಲ್ಲಿ ಬಂದು ಕಂಪ್ಯೂಟರ್ ಶಿಕ್ಷಣವನ್ನ ಸಂಪೂರ್ಣವಾಗಿ ಕಲಿಬಹುದು. ಇಲ್ಲಿ ನೋಡ್ತಾ ಅದ್ರ ನೋಡ್ಬೋದು, ಇಲ್ಲಿ MS ವರ್ಡಿನ ಪೂರ್ತಿ ಎಲ್ಲಾ ವಿಡಿಯೋಸ್ಗಳು ಕೂಡ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರತ್ತೆ. ಇನ್ನು ಬಹಳಷ್ಟು ವಿಡಿಯೋಸ್ಗಳು ಕೂಡ ಇದರಲ್ಲಿ ಇರುತ್ತೆ. ಅಂದ್ರೆ ಸ್ಟೆಪ್ ಬೈ ಸ್ಟೆಪ್ ಕೇಳ್ತಾ ಇದ್ದಾರಲ್ಲ ಸರ್, ನಮ್ಗೆ ಹಂತ ಹಂತವಾಗಿ ಗೊತ್ತಾಗ್ತಾ ಇಲ್ಲ ಅಂದ್ರೂ ಕೂಡ ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಪ್ರಕಾರ ನೀವೇನ್ ಮಾಡ್ಬೋದು, ಇಲ್ಲಿ ವಿಡಿಯೋಸ್ಗಳು ಸಿಗ್ತಾ ಇರತ್ತೆ. ನೀವು ಈ ಒಂದು ಚಾನಲ್ ಒಳಗಡೆ ಬಂದು ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ಕಂಪ್ಯೂಟರ್ ಶಿಕ್ಷಣವನ್ನ ಮನೆಯಲ್ಲೇ ಕೂತ್ಕೊಂಡು ಉಚಿತವಾಗಿ ಕಲಿಯಬಹುದು. ಜೊತೆಗೆ ಇವತ್ತು ಈ ಒಂದು ಚಾನಲ್ ಅಲ್ಲಿ ಕೂಡ ನಿಮಗೆ ಕಂಪ್ಯೂಟರ್ ಶಿಕ್ಷಣ ಆಗಿರ್ಬೋದು, ಆನ್ಲೈನ್ ಅರ್ಜಿ ಸಲ್ಲಿಸುವಂತ ಆಗಿರ್ಬೋದು, ಮತ್ತೆ ಇನ್ನಿತರ ಸಾಮಾಜಿಕ ಒಂದು ಮಾಹಿತಿಗಳು ಕೂಡ, ಮತ್ತೆ ಇನ್ನಿತರ ಒಂದು ಅಪ್ಲಿಕೇಶನ್ ಹಾಕುವಂತದ್ದು, ಮತ್ತೆ ಆನ್ಲೈನ್ ಅಲ್ಲಿ ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು, ಇನ್ನಿತರ ಮಾಹಿತಿ ಎಲ್ಲವನ್ನು ಕೂಡ ನಿಮ್ಗೆ ಇಲ್ಲಿ ಸಂಪೂರ್ಣವಾಗಿ ಸಿಗ್ತಾ ಇರತ್ತೆ. ಈ ಒಂದು MR guru 9x ಒಂದು ಚಾನಲ್ಗೆ ಬಂದ್ರೆ ನಿಮ್ಗೆ ಕಂಪ್ಯೂಟರ್ ಶಿಕ್ಷಣವನ್ನ ಈ ಒಂದು MR guru 9x ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಮಾತ್ರ ವಿಡಿಯೋಸ್ಗಳು ನಿಮ್ಮ ಒಂದು ಫೋನ್ ಮೇಲೆ ನೋಟಿಫಿಕೇಶನ್ ಬರ್ತಿರ್ತಾವ. ಅವಾಗ ಮಾತ್ರ ನಿಮ್ಗೆ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನೀವು ಸಂಪೂರ್ಣವಾಗಿ ಏನ್ ಮಾಡ್ಬೋದು, ವಿಡಿಯೋಸ್ ಗಳನ್ನ, ಕಂಪ್ಯೂಟರ್ ಶಿಕ್ಷಣದ ವಿಡಿಯೋಸ್ ಗಳನ್ನ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ದಯವಿಟ್ಟು ಈ ಒಂದು MR guru 9x ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಲ್ಲಿ ಕಂಪ್ಯೂಟರ್ ಶಿಕ್ಷಣದ ವಿಡಿಯೋಸ್ಗಳು ಪ್ರತಿದಿನ ಸ್ಟೆಪ್ ಬೈ ಸ್ಟೆಪ್ ವೈಸ್ ಬರ್ತಾ ಇರತ್ತೆ. ನೀವು ಇಲ್ಲಿ ನೋಡಿ ಕಂಪ್ಯೂಟರ್ ಶಿಕ್ಷಣವನ್ನ ಸಂಪೂರ್ಣವಾಗಿ ಪಡೆಯಬಹುದು. ಮತ್ತೆ ಇನ್ ಕೆಲವರಿಗೆ ಏನಾಗ್ತಾ ಇದೆ ಸರ್, ನಾವು ಪ್ರತಿದಿನ ವಿಡಿಯೋಸ್ ಗಳನ್ನ ಸೀರಿಯಲ್ ಆಗಿ ಗೊತ್ತಾಗ್ತಾ ಇಲ್ಲ ಅಂದ್ರೂ ಕೂಡ ಆ ಒಂದು ಚಾನಲ್ ಅಲ್ಲಿ ನಿಮ್ಗೆ ಸಂಪೂರ್ಣವಾಗಿ ಗೊತ್ತಾಗುತ್ತೆ, ಕಂಪ್ಯೂಟರ್ ಶಿಕ್ಷಣವನ್ನ ಸಂಪೂರ್ಣವಾಗಿ ಕಲಿಯಬಹುದು. ಯಾಕಂದ್ರೆ ಬಹಳಷ್ಟು ಮಂದಿ ಕೇಳ್ತಾ ಇದ್ರು, ಸರ್ ನಾವು ಬೇಸಿಕ್ ಕಂಪ್ಯೂಟರ್ ಕಲಿಬೇಕಾಗಿದೆ ಸರ್ ಅಂತೇಳಿ. ಹಾಗಾಗಿ ನಿಮ್ಗೆ ಈ ಒಂದು ಚಾನಲಿನ ಬಗ್ಗೆ ಮಾಹಿತಿಯನ್ನು ಕೊಟ್ಟೆ. ಕೆಲವರಿಗೆ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರುವುದಿಲ್ಲ. ದಯವಿಟ್ಟು ಏನ್ ಮಾಡ್ಬೇಕು, ನಿಮ್ಮ ಒಂದು ದಯವಿಟ್ಟು ಏನ್ ಮಾಡ್ಬೇಕಪ್ಪ ಅಂದ್ರೆ ನಿಮ್ಮ ಒಂದು ಯೂಟ್ಯೂಬ್ ಅಲ್ಲಿ ಸಂಪೂರ್ಣವಾಗಿ ಸರ್ಚ್ ಮಾಡ್ಕೊಳ್ಳಿ, ಗುರು MR guru9x ಅಂತೇಳಿ. ದಯವಿಟ್ಟು ನಿಮ್ಮ ಒಂದು ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡ್ಕೊಳ್ಳಿ MR guru9x ಅಂತ. ನಿಮ್ಗೆ ಈ ರೀತಿಯಾಗಿ ಸಂಪೂರ್ಣವಾಗಿ ಸರ್ಚ್ ಆಗುತ್ತೆ. ಇಲ್ಲಿ ಬಂದು ಇದನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಾಕು. ಮತ್ತೆ ಬಾಜು ಬೆಲ್ ಐಕನ್ ಗಂಟೆ ಬರುತ್ತೆ, ಬಾರಿಸ್ಕೊಂಬಿಡಿ. ಸಂಪೂರ್ಣವಾಗಿ ನಿಮ್ಗೆ ಏನಾಗುತ್ತೆ ಅಂದ್ರೆ ಈ ಒಂದು ಚಾನಲ್ ಅಲ್ಲಿ ಬರುವಂತ ಕಂಪ್ಯೂಟರ್ ಶಿಕ್ಷಣದ ವಿಡಿಯೋಸ್ಗಳು ಸಂಪೂರ್ಣವಾಗಿ ಗೊತ್ತಾಗ್ಬಿಡತ್ತೆ. ಅಂದ್ರೆ ಮನೆಯಲ್ಲೇ ಕೂತ್ಕೊಂಡು ಉಚಿತವಾಗಿ ನೀವು ಕಂಪ್ಯೂಟರ್ ಶಿಕ್ಷಣವನ್ನ ಹಂತ ಹಂತವಾಗಿ ಸಂಪೂರ್ಣವಾಗಿ ಕಲಿಬಹುದು. ಯಾಕಂದ್ರೆ ಬಹಳಷ್ಟು ಮಂದಿ ಕೇಳ್ತಿದ್ರು, ಸರ್ ನಮ್ಗೆ ಕಂಪ್ಯೂಟರ್ ಕಲಿಬೇಕಾಗಿದೆ, ಕಂಪ್ಯೂಟರ್ ವಿಡಿಯೋಸ್ ಗಳನ್ನ ಮಾಡಿ ಸರ್, ನಾವು ಕೂಡ ಕಂಪ್ಯೂಟರ್ ಪ್ರತಿದಿನ ನೋಡಿ ಇವತ್ತು ಜಾಬ್ ಮಾಡಬೇಕಾಗಿದೆ, ಎಲ್ಲ ತರದ ಒಂದು ಏನೋ ಒಂದು ಕೆಲಸಕ್ಕೆ ಕಂಪ್ಯೂಟರ್ ಬಹಳಷ್ಟು ಅವಶ್ಯಕ ಆಗಿ ಇದ್ದಿರತ್ತೆ. ದಯವಿಟ್ಟು ನಿಮ್ಮ ಹತ್ತಿರದಲ್ಲಿರುವಂತಹ ದಯವಿಟ್ಟು ಈ ಒಂದು ವಿಡಿಯೋ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡುವ ಮುಖಾಂತರ ಇವತ್ತು ಯಾರೆಲ್ಲ ಇವತ್ತು ಮನೆಯಲ್ಲೇ ಕೂತ್ಕೊಂಡು ಕಂಪ್ಯೂಟರ್ ಶಿಕ್ಷಣವನ್ನ ಕಲಿಬೇಕು ಮಾಡಿದಿರೋ ದಯವಿಟ್ಟು ಎಲ್ಲರೂ ಕೂಡ ಅಂದ್ರೆ ಇವತ್ತು ಈ ಒಂದು ಕೋರ್ಸ್ ಅಲ್ಲಿ ಪ್ರತಿದಿನ ನಿಮ್ಗೆ ಏನಾಗ್ತಾ ಅಂದ್ರೆ ಆ ಒಂದು ಚಾನಲ್ ಅಲ್ಲಿ ನಿಮ್ಗೆ ಪ್ರತಿದಿನ ಹೊಸ ಹೊಸ ವಿಡಿಯೋಸ್ ಗಳು ಬರ್ತಾ ಇರತ್ತೆ. ನೀವು ಅಲ್ಲಿಂದಾನು ಕೂಡ ಕಂಪ್ಯೂಟರ್ ಶಿಕ್ಷಣ ಕಂಪ್ಲೀಟ್ ಆಗಿ ಕಲಿಬಹುದು. ಯಾಕಂದ್ರೆ ಬಹಳಷ್ಟು ಮಂದಿ ಕೇಳ್ತಾ ಇದ್ರು, ಹಾಗಾಗಿ ಈ ಒಂದು ಮಾಹಿತಿಯನ್ನ ನಿಮ್ಮೊಂದಿಗೆ ತರ್ತಾ ಇದ್ರೆ. ಹಾಗೇನೆ ಈ ಒಂದು MR Guru, ಹಾಗೇನೆ MR guru9x ಅನ್ನೋ ಒಂದು ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಪ್ರತಿಯೊಂದು ವಿಡಿಯೋಸ್ ಗಳನ್ನ ಪ್ರತಿದಿನ ನೋಡಿ ಕಂಪ್ಯೂಟರ್ ಶಿಕ್ಷಣವನ್ನ ಸಂಪೂರ್ಣವಾಗಿ ಕಲಿತಾರೆ ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.